ಎಲ್ಲಾರು ನಿಂತ್ಕೊಂಡು ಆಡ್ಕೊಳಕತ್ತಿದ್ರು. ಪಾಪ ಆಕಿ ಸಕ್ಕುಬಾಯ ಹೆಣ್ಮಾಳ ಬರ್ಲಿಕ್ಕಂದ್ರ ನಮ್ಮ ಪರಿಸ್ಥಿತಿ ಏನಿತ್ತನ್ರಿ?
ಹ್ಮ್ ನಾನು ಅದನ್ನ ಅಂತೀನಿ, ಏನಿತ್ತೋ ಏನೋ ನಮ್ದು ಕತಿ ಎಲ್ಲ ಆ ಸುಸೂತ್ರಾಗ ಆತು. ಆದ್ರ ಒಂದು ಚಿಂತೆ ಎತ್ತಿ ಬಿಟ್ಟತಿ, ಮುಂದ ನಮ್ಮ ಹುಡುಗಿನ ಹೆಂಗ ಬಾಳ್ವೆ ಮಾಡಿಸ್ಕೊಂತಾರೋ ಏನ್ ಕತಿನೋ.
ಎಲ್ಲ ಸುಸೂತ್ರ ನಡಿತೈತಿ, ಯಾಕೆ ತಲೆ ಕೆಡ್ಸ್ಕೊಂತೀರಿ ಬಿಡು. ಯಾವ ಹಾಸಿದ್ದಷ್ಟು ಕಾಲು ಚಾಚಬೇಕು. ಹ್ಮ್ ಇಂಥ ದೊಡ್ಡ ಮನಿ ಬೀಗ್ತಾನಂತೆ ಮಾಡಿರಿ, ಏನಾತ್ಕತಿ ನೋಡು. ಅವ್ರು ಊಟಕ್ಕೆ ಲೆಕ್ಕಾಚಾರ ಹಾಕಿದ್ರು. ಏ ಯಾರನ್ನೂ ಕೇಳಿಲ್ಲ ಹೇಳಿಲ್ಲ, ಆ ಅಗದಿ ಬಂಗಾರದಂತ ಅಂತೇಳಿ ಏನೋ ಮನಿತಾನಂತೆ ಕೊಟ್ಟು ಬಂದಿರಿ ನೋಡಿ ಯವ್ವ, ತುತ್ತು ಕೂಳಿ ಲೆಕ್ಕಾಚಾರ ಹಾಕಿದ್ರು. ಅಲ್ವೇ ಯವ್ವ, ಸುಮ್ಮನೆ ಒಂದು ಲೆಕ್ಕದಾಗಿದ್ದಿದ್ದು ನೋಡಿ ಕೊಡ್ಬೇಕಿಲ್ಲ. ಹ್ಮ್ ದೊಡ್ಡ ಮನಿತನ ಅಂತೇಳಿ ಹೋಗಿ ಕೊಟ್ಟು ಬಂದ್ರಿ ನೋಡಿ, ಈಗ ಏನಾತ್ಕತಿ? ಗಾಂವ್ ವರದಕ್ಷಿಣೆ ಕೊಟ್ಟು ವರೋಪಚಾರ ಕೊಟ್ಟು ಏನಾತು? ಹಿಂದಕ್ಕೆ ನಮಗೆ ಕೊಡಾಕ ಲೆಕ್ಕಾಚಾರ ಹಾಕಿದ್ರಿ. ಈಗ ನೋಡು ಮೊಮ್ಮಗಳಿಗೆ ಕೊಟ್ರಿ, ಆ ಲಗ್ನ ದಿನಾನ ಅಟ್ಟ ಜಗಳ ಮಾಡಿದ್ರು. ಈಗೇನ ಆಡ್ಕೊಳಕತ್ತೀರಿ ನಾ ಅಕ್ಕ ತಂಗಿ? ನಿಮ್ದು ಏನು ಬೇ ಏನು ಏನು ಕಡಿಮೆ ಆಗೈತಿ ನಿಮಗ? ಆ ನಿಮಗರಿ ಏನು ಕೊಟ್ಟಿಲ್ಲ, ಎಲ್ಲ ಕೊಡೋದು ಕೊಟ್ಟತಿ, ಮಾಡೋದು ಮಾಡೈತಿ. ನೋಡು, ಮೂರು ಮಂದಿ ಹೆಣ್ಮಕ್ಳು ಬಡ ಬಡ ಯಾವ ಕೂಲಿ ನಾಲಿ ಮಾಡೋರಿಗೆ ಕೊಟ್ಟು ಬಿಟ್ಟಿದ್ರೆ ಹಾಕಿತ್ತಿಲ್ಲ. ಅಯ್ಯ ಆ ಅದೇನ ಆಕಾಶಕ್ಕೆ ಕೈ ಹಾಕಕ್ ಹೋದ್ರೆ ಹಿಂಗ ನೋಡು ಆಗೋದು. ನೀಗ್ಲಾರ್ದು ಎದಕ್ ಮಾಡ್ಬೇಕು? ಹ್ಞೂ ಮಂದ್ಯಾಗೇನು ಚಂದ ಚಾಯ ಅದು. ಆ ವರದಕ್ಷಿಣೆನೋ ಚಂದಾಗ ರೊಕ್ಕ ಕೊಟ್ಟಿಲ್ಲ ಅಂತ ಆ ಹೆಣ್ಮಳ ಬಾಯಿ ಬಂದಂಗ ಮಾತಾಡ್ಕತ್ತಿದ್ಲು. ಒಳ್ಳೆ ಲಗ್ನಕ್ಕೆ ಬಂದಿವಂತ ಅನ್ಸ್ತವ ನಮ್ಗೆ. ನನಗೂ ಹಂಗ ಅನಿಸ್ತು, ಯಾಕರ ಬಂದ್ವಿನ ಅನಿಸ್ತು. ಅದೇನು ತುತ್ತು ಕುಳಿ ಲೆಕ್ಕಾಚಾರ ಹಾಕಿದ್ರು, ಅದೇನು ರೊಕ್ಕ ಪಡ ಪಡ ಎಣಿಸಿ ಕೊಟ್ಟು ಬಿಡ್ಬೇಕು. ಹಾ ಅಸಹ್ಯ ಮಂದ್ಯಾಗ ಅತಿ ಆಸೆ ಪಟ್ರೆ ಹಿಂಗ ನೋಡಾಗೋದು. ಸುಮ್ಮನೆ ಯಾರು ಕೂಲಿ ನಾಲಿ ಮಾಡೋನ್ ಕೊಟ್ಟಿದ್ರು ಅಂದ್ರ ಆ ತನಗಿರ್ತಿತ್ತು. ಅವರು ವರದಕ್ಷಿಣೆ ವರೋಪಚಾರ ಭಾಳ ಕೇಳ್ತಿದ್ದಿಲ್ಲ, ಇಷ್ಟು ಗಜ ಉತ್ತರಿನೂ ಇರ್ತಿರ್ಲಿಲ್ಲ. ಇಷ್ಟು ಕಷ್ಟಪಟ್ಕೊಂಡು ಆ ಇಷ್ಟು ಸಾಲ ಸೋಲ ಮಾಡಿ ಆ ನೌಕರಿದವ್ ಎದಕ್ ಕೊಡ್ಬೇಕು?
ಯಾಕೋ ಬೇಕಂತ ಮಾತಾಡಕತ್ತೀರಿನ ಹೆಂಗ?
ನೋಡುವ ಯಾಕ ನಾವು ಇವ್ರು ಒಳ್ಳೇದಕ್ಕೆ ಹೇಳಿದ್ರೆ ನಮ್ಗ ಅಂತಾರ. ಅಲ್ಲ, ನಾವು ಏನಂತೀವಿ, ಇಷ್ಟು ಕಷ್ಟಪಡೋದು ಎದಕ್ಕೆ ಬೇಕು? ಅವು ಕೊಟ್ಟ ಮನೆಗೆ ಹೋಗು ಹೆಣ್ಮಕ್ಳು, ಅವ್ರಿಗೆ ಯಾಕೆ ಇಷ್ಟು ಸಾಲ ಸೋಲ ಮಾಡಿ ಆ ಲಗ್ನ ಮಾಡ್ಕೊಡ್ಬೇಕು? ಸುಮ್ಮನೆ ಯಾವ ಕೂಲಿ ನಾಲಿ ಮಾಡೋ ಕೊಟ್ಟು ಕಳ್ಸಿದ್ರ ಕೊಟ್ಟಿದ್ರ ಹಾಕಿದ್ದಿಲ್ಲ. ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿದಾಗ ಹೋಗ್ಲಿವಾ, ಒಂದು ಲಕ್ಷದಾಗ ಹೋಗ್ಲಿ, ಲಗ್ನ ಆಗಿ ಹೋಗ್ಬಿಡ್ತಿತ್ತು. ಇದೆಲ್ಲ ಬೇಕಾಗಿತ್ತಾ? ಮೂರು ಮಂದಿ ಹೆಣ್ಮಕ್ಳು ಅದಾರ ಅಂತೇಳಿ ಆ ಆಡ್ಕೊಳಕತ್ತೀರ ನಾವ? ಯಾಕವ ನನ್ನ ಮೊಮ್ಮಕ್ಕಳನ್ನ ಚಲೋ ಮನೆತನಕ್ಕೆ ಕೊಡಬಾರ್ದನ? ಅಲ್ಬೇ, ನಾವು ಹೇಳಾಕತ್ತಿದ್ದು ಒಂದು, ನೀ ತಿಳ್ಕೊಳಕತ್ತಿದ್ದು ಒಂದು. ಸಾಲ ಸಾಲ ಮಾಡೋದು ಎದಕ್ ಬೇಕು ಅಂತೀನಿ ನಾನು. ನೋಡುವ, ನಾವು ಅಣ್ಣನ ಸಂಬಂಧ ಹೇಳಾಕತ್ತೀವಿ. ಈಗ ಅಣ್ಣ ಎಷ್ಟು ಒದ್ದಾಡಕತ್ತಾನ ನೋಡು. ಎಲ್ಲ ಒಬ್ಬವನ ನಿಭಾಯಿಸ್ಬೇಕಾ? ಇಲ್ಲಾಂದ್ರೆ ಯಾರು ಕೊಡ್ತಾರ? ಅವ್ರೇನೋ ಕೊಟ್ಟ ಮನೆಗೆ ಹೋಗಾರು. ಇಷ್ಟು ಸಾಲ ಸೂಲ ಮಾಡಿ ಆ ಒಬ್ಬಾಕಿ ನೀ ಕೊಟ್ರಿ, ಹಿಂದಿಬ್ಬರು ಕತಿ ಹೆಂಗ? ಅಲ್ಲ, ಮೊದ್ಲೇಕ್ ಹಿರಿಯಾಕಿನ್ನ ದಾಟಿಸ್ತಾರ, ಇನ್ನ ಹಿರಿಯಾಕಿಗೆ ಗಂಡ ಹತ್ತವನ? ಇನ್ನೇನು ಹತ್ತವು? ಹ್ಮ್ ಮೊದ್ಲೇಕ್ ಆಕಿನ ಮನ್ಯಾಗ ಇಟ್ಕೊಂಡು ಆಕಿನ ಓದಿಸಿ ಮಮಾಲ್ದಾರನ್ ಮಾಡ್ತಾರಂತ ಅಲ್ವೇ? ಅಲ್ಲ, ಇಷ್ಟು ವರ್ಷ ಸಾಲಿ ಬಿಡಿಸಿರಿ, ಈಗ ಆಕಿನ ಸಾಲಿ ಹೆಚ್ಚಿರಿ, ಆಕಿ ತಲೆಯಾಗೇನು ಹೊಕ್ಕವ ಅಕ್ಷರ? ಏನು ಓದಿಸಿ ಏನು ಮಮಾಲ್ದಾರತಿ ಮಾಡ್ತಿದ್ದೀರಿ? ಅದೆಲ್ಲ ಎದಕ್ ಬೇಕಾಗಿದ್ದಿತ್ತು?
ಸುಮ್ಮ ಯಾವ ಯಾಣೆ ಸಂಬಂಧ ಬಂದಿರ್ತಾವಲ್ಲ ಅಂತ ನೋಡಿ ಕೊಟ್ಬಿಟ್ರೆ ಆಗಿ ಹೋಗಿತ್ತು. ನೀವು ಅಗದಿ ನೌಕರದಾರ ಬೇಕು, ಅದ ಬೇಕು, ಇದ ಬೇಕು ಅಂತೇಳಿ ಏ ಇದೆಲ್ಲ ಬೇಕಾಗಿತ್ತ ಗೊಜಾಗುತ್ರಿ ಹಾಕೊಳೋದು.
ಅಲ್ಬೇ ನಮಗ ಇಲ್ಲ ಚಿಂತೆ, ನಿಮ್ಗೆ ಯಾಕವ ಇಷ್ಟು ಚಿಂತೆ? ನೀವು ತಲೆ ಕೆಡಿಸ್ಕೋಬೇಡ್ರಿ. ಆ ನಾ ಆರಾಮಾಗಿ ಬಂದಿರ, ಆರಾಮಾಗಿ ಒಂದ್ ಎರಡು ದಿನ ಇದ್ದು ಆರಾಮಾಗಿ ಹೋಗ್ರವ. ನಮ್ಮ ಬಗ್ಗೆ ನೀವು ತಲೆ ಕೆಡಿಸ್ಕೊಳಕ ಹೋಗ್ಬೇಡ್ರಿ. ನಮ್ಮ ಬಗ್ಗೆ, ನಮ್ಮ ಮಕ್ಳ ಬಗ್ಗೆ, ನನ್ನ ಮಕ್ಳ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಿಮಗೇನಾರ ಅರ್ಕಳಿ ಆಗೈತನ ಆ ಕೇಳ್ರಿ.
ಹ್ಞೂ ನಮ್ಗೆ ಹೊಳ್ಳೆ ಅಂತಾರೆ ನೋಡಿ ಇವ್ರು. ಹಂಗಾರೆ ನಮ್ಗೆ ಏನು ಬೇಕಾ ಅಂತೇಳಿ ಕೇಳ ಅಂದ್ರಲ್ಲ, ಕೇಳ್ತೀವಿ ನೋಡಿ ಈಗ. ಹ್ಞೂ ನಮಗೂ ಒಂದು ಎರಡು ಎರಡು ತೊಲಿ ಬಂಗಾರ ಕೊಡ್ರಿ ಮತ್ತೆ. ಈಗೇನು ಲಗ್ನ ಇಲ್ಲ ಮೂರ್ತಿ ಇಲ್ಲ, ಏನು ಗಂಡು ಮಕ್ಕಳು ಲಗ್ನ ಮಾಡಕತ್ತೀವನ ನಿಮ್ಮ ಬಂಗಾರ ತರಾಕ? ಹ್ಞೂ ಎಂಥದ್ದು ಎಬ್ಸಿರಿ ನೀವು? ಯಾಕೆ ನಿಮಗೆ ಏನು ಕಡಿಮೆ ಆಗೈತಿ? ಇಷ್ಟೆಲ್ಲ ಹಾರಾಡ್ತೀರಲ್ಲ, ನೀವೇನು ತಂದಿರಿ? ಹಾಂ ಸಸಿಗಂತ ಏನು ತಂದಿರಿ ನೀವು? ಈಗ ಇಲ್ಲಿ ಬಂಗಾರ ಕೇಳಕ್ಕೆ ಬಂದಿರಿ. ಬರೇ ಎರಡ್ನೂರು ರೂಪಾಯಿ ಆಯರ್ ಹಾಕಿರಿ, ನಚ್ಚಿ ಬರಂಗಿಲ್ಲ ನಿಮಗೆ? ಅದು ನಮ್ಮ ಪ್ರೀತಿ, ನೀವೇನು ಹೇಳುದು? ನಿಮ್ಮ ದೊಡ್ಡಪ್ಪನ ಮಕ್ಕಳ ಲಗ್ನ ಆದಾಗ ಎರಡು ಎರಡು ಸಾವಿರ ರೂಪಾಯಿ ಮೂರು ಮೂರು ಸಾವಿರ ರೂಪಾಯಿ ಬೆಳ್ಳಿ ಸಾಮಾನು ತಂದು ಆಯರ್ ಮಾಡಿ ಹೋದ್ರಿ. ಇಲ್ಲೇ ಸ್ವಂತ ಅಣ್ಣನ ಮಗಳ ಲಗ್ನಕ್ಕೆ ಎರಡ್ನೂರು ರೂಪಾಯಿ ಆಯರ್ ಹಾಕಿರಿ, ನಾಚಿ ಬರಂಗಿಲ್ಲ ನಿಮಗೆ? ಮತ್ತೆ ಬಂಗಾರ ಕೇಳ್ತೀರಿ, ಏನು ಕಡಿಮೆ ಆಗೈತಿ ನಿಮಗೆ? ಏನು ಕೊಟ್ಟರು ಕೊಟ್ಟೆ ಇಲ್ಲ ಅಂತೀರಿ. ನೋಡು, ತವ್ರ ಮನೆಗೆ ಬಂದ್ರೆ ಎರಡು ದಿನ ಚಂದ ನಕ್ಕೊಂತ ಆಡ್ಕೊಂತ ಇರ್ಬೇಕು. ಅದು ಬಿಟ್ಟು ಹಿಂಗ ಜಗಳ ಮಾಡ್ಕೊಂತ ಹಿಂಗತಿ ನಿಂದಿರಬಾರ್ದು. ಹೊತ್ತೊಂದು ಭಾಳ ಆತ, ಇನ್ನು ಲಗುನ ಹೋಗ್ಬೇಕು ನಾನು. ಅಜ್ಜ, ಅಮ್ಮ. ಹ್ಞೂ ಹೇಳವ ಪಾರವ. ಅಮ್ಮ, ನಂದು ಇವತ್ತು ಪೇಪರ್ ಐತಿ, ನನಗೆ ಆಶೀರ್ವಾದ ಮಾಡ್ರಿ. ನಮ್ಮ ಆಶೀರ್ವಾದ ನಿನಗೆ ಯಾವಾಗಲೂ ಇರ್ತೈತವ. ಚಂದಾಗ ಪೇಪರ್ ಬರೀ Parakka. ಒಬ್ಬಕ್ಕೆ ಹೊಂಟೇನು ಪೇಪರ್ ಬರೆಯಾಕ? ಮತ್ತು ನಿಮ್ಮ ತಂಗಿನ ಈಕಿ ರೇಣಾ ಒಂದು ಪೇಪರ್ ಇಲ್ಲ ಇವತ್ತು? ಹ್ಞೂ ಆಕಿದ ಐತಿ, ಆಕಿನ ಮಾಮ ಕರ್ಕೊಂಡು ಹೋದ್ನಲ್ಲ. ನೀನು ಅವ್ರ ಕೂಡ ಹೋಗಕ್ಕಿಲ್ಲ ಮತ್ತೆ? ಆ ನೀನು ಒಬ್ಬಕಿನ ಬಿಟ್ಟು ಹೋದ್ಲನ ಆಕಿ? ಬರೀ ಹಿಂಗ ಮಾಡ್ತೈತಿ ನೋಡೋದು ಕೆಂಪಿನ್ರಿ. ಇಲ್ಲ, ನಾ ಬಸ್ಸಿಗೆ ಹೋಗ್ತೀನಂತ. ಎಕ್ಸಾಮ್ಗೆ ಒಂದು ಹೊತ್ತು ಭಾಳ ಆತು. ಅಯ್ಯೋ ಶಿವನ, ಏನು ಮಾಡ್ಯವ ಯವ್ವ ನಾನು. ಆ ಹದಿನೈದು ನಿಮಿಷ ಬೇಕು ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂದ್ರೆ. ಎಲ್ಲಿ ಬಸ್ ತಪ್ಪಿಸ್ಕೊಂತೀನಿ ಏನ. ನಮ್ಮ ರೇಣವ ಒಂದಿಟ್ಟು ಕರ್ಕೊಂಡು ಹೋಗ್ಲಿಲ್ಲ ನೋಡು. ಆ ಏನೋ ಏನೋ ಎಂಥ ಬುದ್ಧಿಯೋ ಏನೋ, ಎಲ್ಲಿ ಪೇಪರ್ ಬರೋದು ಮತ್ತೆ ನನ್ಕಿನ ಮುಂದೆ ಹಾಕಳ ಅಂತೇಳಿ ಮಾಡ್ತಾಳ ನಮ್ಮ ರೇಣವ. ಮೊದ್ಲೇಕ ದಪ್ಪ ಒಂದದೀನಿ, ಲಘು ಲಘು ನಡಿಯಾಕರ ಬರಂಗಿಲ್ಲ.
ಹ್ಞೂ, ಪಾರ್ವತಿಯವರು ಇವತ್ತು ಎಕ್ಸಾಮ್ ಇದ್ದಂಗೆ ಐತಲ್ಲ ಅವ್ರದ್ದು. ತಡಿ ಪಾರ್ವತಿಯವ್ರೇ, ಇವತ್ತು ಎಕ್ಸಾಮ್ ಇರ್ಬೇಕಲ್ಲ ನಿಮ್ಮದು?
ಹ್ಞೂ ರೀ ಸರ್, ಎಕ್ಸಾಮ್ ಐತ್ರಿ, ಅದಕ್ಕೆ ಹೊಂಟಿದ್ದೀನಿ ರೀ.
ಟೈಮಿಂಗ್ ಎಷ್ಟು? ಹನ್ನೆರಡು ಗಂಟೆ ಅಲ್ಲ? ಅಲ್ಲ, ಈಗ ಆಲ್ರೆಡಿ ಟೈಮು ಹತ್ತು ಹದಿನೈದು ಆತು. ನೀವು ಬಸ್ ಹಿಡ್ಕೊಂಡು ಯಾವಾಗ ಹೋಗೋರು?
ಹ್ಞೂ ಹೋಗ್ತೀನಿ ರೀ ಸರ್, ಮುಂಜಾನೆ ಬಸ್ ತಪ್ಪಿಸ್ಕೊಂಡ್ಬಿಟ್ಟೆ, ಹೋಗ್ಬೇಕ್ರಿ ಹಂಗಾರೆ ಮಾಡಿ.
ಟೈಮ್ ಭಾಳ ಆಗೈತೆ ಬರ್ರಿ, ಬಸ್ ಕಾಕೊಂತ ಕುಂತ್ರಿ ಅಂದ್ರೆ ಹೊತ್ತು ಭಾಳ ಆಗುತ್ತೆ. ನೀವು ಬಸ್ ಸ್ಟ್ಯಾಂಡಿಗೆ ಹೋಗಿ ಮುಟ್ಟಾಕ ಹದಿನೈದು ನಿಮಿಷ ಬೇಕು. ಅಷ್ಟೊತ್ತಂತ ಬಸ್ ಬಂದು ಬಿಡ್ತೈತಿ. ಬರ್ರಿ, ನಾನು ಬಿಟ್ಟು ಬರ್ತೇನೆ ಬರ್ರಿ.
ಪರವಾಗಿಲ್ಲ ರೀ ಸರ್, ನಾನು ಹೋಗ್ತೀನಿ, ನಿಮ್ಗೆ ಯಾಕೆ ಕಷ್ಟ ಅಂತ.
ಅದ್ರಾಗ ಏನು ಕಷ್ಟ ಬಂತು, ಬರ್ರಿ ಬಿಡ್ತೀನಿ. ಅದು ಅಲ್ಲ, ಇಂಥ ಹೊತ್ನ್ಯಾಗ ಆ ಕಷ್ಟ ಪಷ್ಟ ಅನ್ನೋ ಹಂಗಿಲ್ಲ, ಮೊದ್ಲೇಕೆ ಎಕ್ಸಾಮ್ ಬರೋದು ಮುಖ್ಯ.
ಈವ ಏನವ್ವ, ಹಾಂ ನಿಮ್ಮ ಹೆಣ್ಮಕ್ಳು ಹಗರ ಇಲ್ಲ ತಗೋ. ಹ್ಞೂ ಒಬ್ಬರ್ಕಿನ ಒಬ್ಬಕಿನ ಒಬ್ಬಕಿ ಚಾಲ್ತಿ ಅದಾಳ ಬಿಡು. ಅಯ್ಯ ಭಾರಿ ಪಕ್ಕ ಅದಾರವ. ನೋಡಿದೆ ಹೆಂಗೆಲ್ಲ ಮಾತಾಡ್ತಾರೆ, ಹಾಸ್ಯಾಸ್ಯ ಮಾತಾಡ್ತಾರೆ. ಅದಕ್ಕೆ ಅವ್ರಿದ್ದಾಗ ನಾನು ಒಟ್ಟ ಅಲ್ಲಿ ಮುಂದೆ ಕುಂದ್ರಂಗೇನೇ ಇಲ್ಲ, ಅವ್ರ ಆಸ್ಪಾಸ್ ಸುಳಿಯಂಗಿಲ್ಲ ನೋಡುವೈನಿ ನಾನು. ಈಕಿ ನಮ್ಮ ಅಕ್ಕಗ ಅವ್ರ ಕೈಲಿ ಅನ್ಸ್ಕೊಂಡು ಅನ್ಸ್ಕೊಂಡು ದಡ್ಡ ಬಿದ್ದತ್ತವ, ಆಕೆ ಅನ್ಸ್ಕೊಂತ ಅಲ್ಲ, ನಾವೆಲ್ಲ ಅನ್ಸ್ಕೊಳಕ್ ಹೋಗುನು. ಹ್ಞೂ ಏನು ನನ್ನ ಮಗಳ ಲಗ್ನ, ಅದಕ್ಕೆ ನಾ ಯಾಕೆ ನನ್ನ ಮಗಳ ಲಗ್ನಕ್ಕೆ ಬಂದ್ರೆ ನಾ ಅನ್ಸ್ಕೊತಿದ್ದೆ, ನಾ ಯಾಕೆ ಅನ್ಸ್ಕೊಳಕ್ ಹೋಲಿ. ಅದಕ್ಕೆ ಸುಮ್ಮನೆ ದೂರಿಂದ ಬ್ಯಾಗ ಅಡ್ಡಾಡಕತ್ತೀನಿ ನೋಡಿ ನಾನು. ನಮ್ಮ ರೀನಾ ಒಂದು ಎಕ್ಸಾಮ್ ಹೆಂಗಾಗತ್ತೆ ನವ. ಶನಿ ಅದ ರೀನವ. ಹಾಂ ಇದನ್ನ ಚಲೋ ಬರೀತಾ ಎಕ್ಸಾಮ್. ಮತ್ತು ಅಯ್ಯೋ ನಮ್ಮ ಹುಡುಗ ನೋಡಿದೆ ಆಕಿತಿನ ಮೊದಲು ಇವನ ತಯಾರಾಗಿ ನಿಂತಾನವ ಕಳ್ಸಾಕ. ಹ್ಞೂ ನಾನು ನಿನ್ನೆ ಹೋಗುಣ ಅಂದೆ, ಇಲ್ಲ ರೀ ಇನ್ನೊಂದು ಎಕ್ಸಾಮ್ ಅದಾವಂತ್ವಿ ಪಾಪ ಹೋಗಿ ಬಿಟ್ಟು ಬರೋಣ, ನಾಳೆ ಒಂದಿನ ಇರೋಣ ಅಂತ ಅಂದವ. ಹ್ಞೂ ಅದಕ್ಕೆ ಬನ್ನಿ, ಇಲ್ಲ ಅಂದ್ರೆ ಬರ್ತಿದ್ದಿಲ್ಲಿವ. ನಮ್ರ ಏನೋ ಅಂದ್ರೆ ಅಟ್ಟ ಬಡ್ಕೊಂತ ನೋಡುವ ನನ್ನ ಮಗ ಅಂಕ್ರು.
ಬರ್ರಿ ಬರ್ರಿ, ಮೀನಾ ಮೇಷ ಅನ್ಸಾಕತ್ತಿರಲ್ಲ, ಬರ್ರಿ ಹೋಗುನು, ಹೊತ್ತು ಭಾಳ ಆಗೈತೆ ಬರ್ರಿ. ಕುಂತ್ರ್ಯಾ? ಆರಾಮಾಗಿ ಕುಂತ್ರಿಲ್ಲ?
ಹ್ಞೂ ರೀ ಸರ್.
ಹಾಲ್ ಟಿಕೆಟ್ ಎಲ್ಲ ತೊಗೊಂಡ್ರಿಲ್ಲ?
ನಿನ್ನೆ ರಾತ್ರಿನೇ ಇಟ್ಕೊಂಡೇನ್ರಿ ಸರ್.
ಚಂದ ಓದ್ಕೊಂಡಿರಿಲ್ಲ?
ಏನೋ ರೀ ಸರ್, ತಕ್ಕ ಮಟ್ಟಿಗೆ ಓದ್ಕೊಂಡೀನಿ. ಎಕ್ಸಾಮ್ ಬರ ಬಂದ ಮೇಲೆ ನೋಡ್ರಿ ನಾ ಎಷ್ಟು ಓದೀನಿ ಏನು ಎತ್ತ ಅಂತ ಗೊತ್ತಾಗೋದು. ಆದರೂ ಹೆದರಿಕೆ ಬರಾಕತ್ತೈತ್ರಿ ಸರ್.
ನೋಡ್ರಿ ಪಾರ್ವತಿಯವರ, ಮನುಷ್ಯನಿಗೆ ಒಂದು ವೀಕ್ನೆಸ್ ಇರಬಾರ್ದು. ಅದು ಏನಂದ್ರೆ ಈ ಅಂಜಿಕೆ. ಅಂಜಿಕೆ ಇತ್ತಂದ್ರೆ ನಾವು ಏನೂ ಮಾಡೋಕ್ಕಾಗಂಗಿಲ್ಲ. ಹಾಂ, ಸಾಧನೆ ಯಾವುದು ಮಾಡೋಕ್ಕಾಗಂಗಿಲ್ಲ. ಮುಂದಕ್ಕೆ ಕಿತ್ತು ಹೆಜ್ಜೆ ಇಡಬೇಕು, ಅದು ಏನಾಗುತ್ತೋ ಏನು ಬಿಡುತ್ತೋ. ನೀವು ಹೆದರ್ಕೊಂತ ಕುಂತ್ರಿ ಯಾವುದೂ ಆಗಂಗಿಲ್ಲ ನೋಡು. ಭಯ ಅನ್ನೋದನ್ನು ಕಿತ್ತು ಒಗೆದು ಬಿಡ್ರಿ ಅದನ್ನು ನಿಮ್ಮ ಮನಸ್ಸಿನಾಗಿಂದ. ಏನಾರ ತಿಂದಿರೋ ಏನ ಏನಿಲ್ಲೋ? ಹಾಂ, ಎಕ್ಸಾಮ್ ಐತೆ ಅಂತೇಳಿ ಹಂಗೆ ಉಪವಾಸ ಹೊಂಟಿರ?
ಏ ಹೊಟ್ಟೆ ಕುಪ್ಪು ಕುಪ್ಪು ಅನ್ನಕತ್ತೈತ್ರಿ ಸರ್, ಹೆಂಗೆ ಬರೀತೇನೆ ಏನೋ ಎಕ್ಸಾಮ್ ಅಂತೇಳಿ ಒಂದು ಕಪ್ ಚಾ ಕುಡ್ದಿನ ಅಟ್ಟ.
ಹೆದ್ರಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿ ಮಾಡ್ತೀರಿ ನೀವು ಎಕ್ಸಾಮು, ತಲೆ ಕೆಡಿಸ್ಕೋಬೇಡ್ರಿ. ಹಾಂ, ಆರಾಮಾಗಿ ಕೂಲಾಗಿ ಕುತ್ಕೊಂಡು ಬರೀರಿ.
ಅಯ್ಯಯ್ಯ ಇದೇನು ಹಾಂ ಈಕಿ ಪೇಪರ್ ಬರ್ಯಕ್ಕೆ ಹೋಗ್ತೀನಿ ಅಂತೇಳಿ ಯಾವಂದ ಗಾಡಿ ಹೊಂಟಲ್ಲ ಈಕಿನ. ಇವ ಒಬ್ಬ ಮಾಸ್ತರ್ ಅದನ ಬಾಯವ. ಹ್ಞೂ ಅವರು ಕೂಡ ಗನ ಇವ್ರದ್ದು ಗೆಳತನ. ಅದೆಂತ ಗೆಳತನ ಅಲ್ಲ, ಪರಿಚಯ ಇಲ್ಲ ಏನಿಲ್ಲ. ಅಯ್ಯ ನಡಿಯ ಹೇಳತ್ತಾಗ ಅಲ್ಲನ ಹರಿಯದ ಹೆಣ್ಮಕ್ಳು ಅದು ಯಾರ್ದ ಗಾಡ್ಯಾಗ ಕುಂತ ಹೋಗೋದಂದ್ರೆ ಎಂಥದಿದು? ಏ ನಮ್ಮ ಸುಮಾಗ ಸುಮಿತ್ರ ಬುದ್ಧಿನೇ ಇಲ್ಲ ನೋಡು. ಆ ಹೆಣ್ಮಕ್ಳಿಗೆ ಅಂಕರು ಏನೋ ಪದ್ಧತಿ ಕಲ್ಸಿಲ್ಲಕ್ಕಿ. ಯಾವ ವೈನಿ ಇದನ್ನ ನಾ ಹೇಳಕ್ ಹೋದ್ರ ನಮ್ಮ ಮನ್ಯಾಗ ಅಷ್ಟ್ರು ನನ್ನ ಬೀದ್ರು. ಒಮ್ಮೆ ಕೈ ಸುಟ್ಕೊಂಡಾಗ ಗೊತ್ತಾಗತ್ತೆ ಇವ್ರಿಗೆ, ಅಲ್ಲಿ ಮಟ್ಟ ಗೊತ್ತಾಗಂಗಿಲ್ಲ.
ಸರ್, ಅದನ್ನು ನಿಮ್ಮ ಕೂಡ ಬೈಕ್ನಾಗ ಬರಕತ್ತೀನಲ್ಲ, ಮಂದಿ ಏನಂತಾರನ್ರಿ?
ನೋಡ್ರಿ, ಅನ್ನುವರು ಆಡುವವರು ಅಲ್ಲೇ ಅವರು ಬಾಯಲ್ಲಿ ಆಡ್ಕೊತ ಕೂತಿರ್ತಾರೆ. ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ. ನೀವೇನು ತಪ್ಪು ಮಾಡಿಲ್ಲ ಅಂದ್ರೆ ಯಾರಿಗೂ ಹೆದರುವಂಥ ಅವಶ್ಯಕತೆ ಇಲ್ಲ. ನೋಡ್ರಿ, ನಿಮ್ಮ ಮನಸ್ಸಾಕ್ಷಿಗೆ ಹೆದರ್ರಿ. ಈ ಯಾರೋ ಫಾಲ್ತು ಮಂದಿಗೆ ಹೆದರಕ್ಕೆ ಹೋಗಬೇಡ್ರಿ ಪಾರ್ವತಿಯವ್ರ. ಅನ್ನೋರು ಅಲ್ಲೇ ಇರ್ತಾರೆ ನೋಡ್ರಿ. ಅನ್ನೋರು ಈಗ ಆಡ್ಕೋತಿರ್ತಾರೆ. ನಾಳೆ ನೀವೇ ಏನಾರ ಒಂದು ಸಾಧನೆ ಮಾಡ್ಕೊ ಮಾಡಿ ಆ ಜೀವನದಾಗ ಮುಂದೆ ಬರ್ರಿ. ನೋಡಲ್ಲಿ ಭಾಳ ಅದ ಮಂದಿನ ನಿಮಗೆ ಜಯಕಾರ ಹಾಕಾರ, ತೆಗಳೋ ಮಂದಿನ ಜಯಕಾರ ಹಾಕಾರ. ಇಷ್ಟ ನೋಡ್ರಿ ಸಮಾಜದ ಏನದು ಪದ್ಧತಿ.
ಇದೇನು ಓದಿ ಬಕ್ ಬರ್ಲಿ ಬೀಳ್ತೈತೆ ನಡಿಯ ನಮ್ಮವ. ನಮ್ರೇನೋನ ಸೆಣಕಿದ ಅನೇಕಿ ನಾಲ್ಕು ವರ್ಷ ಮನ್ಯಾಗ ಖಾಲಿ ಕುಂತು ಈಗ ಓದಿದ್ರ ಎಲ್ಲ ತಲೆಗೆ ಹತ್ತಾವ ನಾವು ಅಕ್ಷರ. ಹ್ಞೂ, ಎಲ್ಲಾರು ಮಾಡ್ತಾರಂತ ನಾವು ಮಾಡಬಾರ್ದು. ಇದು ಏನು ಉದ್ಧಾರ ಆಗಂಗಿಲ್ಲ ನೋಡು. ಮತ್ತ ಹಾಂ ಮುಸುರಿ ಗಡಿಗೆ ತಿಕ್ಕತ್ ತಪ್ಪಲ್ಲಿಕ್ಕಿದು. ಇದನ್ನ ಇಷ್ಟು ಓದಿಸೋ ಬದ್ಲಿ ಆ ಯಾಣೆ ಸಂಬಂಧ ಯಾವಾರ ಬಂದಿದ್ರು ಕೊಟ್ಟು ಬಿಡ್ಬೇಕಿಲ್ಲ. ಹ್ಞೂ, ಒಬ್ಬ ಮಕ್ಳಿಗೆ ಯಾರತ್ತು ಒಂದು ಸಂಬಂಧ ಬಂದಿತ್ತು. ಅವು ಎರಡು ಮಕ್ಕಳನ್ನ ಬಿಟ್ಟು ಸತ್ತಿದ್ಲಂತ ಅವ್ನ ಹೆಂಡತಿ. ಅದಕ್ಕೆ ಅವರು ಕೇಳಿದ್ರು ಈಕಿನ. ಅಯ್ಯೋ, ನಮ್ಮ ಅತ್ತಿ ನಮ್ಮ ಮಾವನೂ ಬ್ಯಾಡ ಅಂದ್ರು, ಆಕಿ ಈಕಿ ನಮ್ಮ ಅಕ್ಕನೂ ಬ್ಯಾಡ ಅಂದ್ಲು. ಅಯ್ಯೋ, ಯಾಣೆ ಸಂಬಂಧಕ್ಕೆ ಕೊಡೋದನ ಅಂತ ಅಡ್ಡಾಡಿದ್ರು. ಒಂದೇ ಸಂಬಂಧಕ್ಕೆ ಯಾರು ಒಪ್ಕೊಂತಾರ ಈಕಿನ? ಹಾಗ ಹೇಳ ನಮ್ಮವ್ವ, ಬಡ ಬಡ ಹೆಣ್ಮಕ್ಳನ್ನ ಕೊಟ್ಟು ದಾರಿ ಹಿಡ್ಸೋದು ಬಿಟ್ಟು ಹಾ ಓದಿಸ್ತೀನಿ ಅದು ಏನೇನ ಮಾಡ್ತೀನಿ ಅಂತೇಳಿ ಅಂದ್ರೆ ಆಕತೇನ? ಎಲ್ಲಾರು ಕುಣಿತಾರಂತೆ ನಾವು ಕುಣಿದನ? ಈಕಿ ನಮ್ಮ ಸುಮ್ಮ ಆಗ್ರೆ ಇಲ್ಲ ಬಿಡು, ಆ ಎಲ್ಲಾರು ಮಾಡ್ತಾರಂತೆ ಹಿಂಗತಿ ಮಾಡಬಾರ್ದು. ನನ್ನ ಮಗಳನ್ನ ಹಿಂದೆ ಹಾಕಕ್ ನೋಡಕತ್ತಾರೆ ಯವ್ವ. ಹ್ಞೂ, ಇದೆಲ್ಲ ನನ್ನ ಮಗಳನ್ನ ಹಿಂದಕ್ಕೆ ಹಾಕಿಸಿ ಓದಿಸಿ ದೊಡ್ಡ ಮಾಮಲ್ದಾರ್ತಿ ಮಾಡುವಾಕಿ ನಮ್ಮ ಅಕ್ಕ. ಅದಕ್ಕೆ ಆಕಿ ಅಂದ್ರೆ ಒಟ್ಟು ಇಷ್ಟ ಆಗಂಗಿಲ್ಲ. ಹ್ಞೂ, ಬರೀ ಮನ್ಯಾಗ ಹಿಂಗ ನೋಡು, ಬರೀ ಹ್ಯಾವ ಮಂದಿ ಕಣ್ಣಿಗೆ ಮೆತ್ರ ಮಳಿಗತ್ತಿದಾಳವ ನಮ್ಮ ಅಕ್ಕ. ಹ್ಞೂ, ಆದ್ರೆ ಮ್ಯಾ ಎಲ್ಲ ಒಳಗೆ ಹೇತು ಬುದ್ಧಿನೂ ಅದಾವ. ಅದಕ್ಕೆ ಆಕಿನ ಕಂಡ್ರೆ ಆಯ್ ಬರಂಗಿಲ್ಲ ನೋಡುವ. ಇನಿ ಇಂಥ ಬುದ್ಧಿ ಇರಬಾರ್ದು ಬಿಡ ಯವ್ವ, ಎಂದು ಉದ್ಧಾರ ಆಗಲ್ಲ ಇವು. ನೋಡ ಹರಿಯದ ಹುಡುಗಿ ಆ ಆ ಅವ್ನ ಬೆನ್ನಿಗೆ ಅಂಟ್ಕೊಂಡು ಹೆಂಗೆ ಕುಂತಾಳ ಗಾಡ್ಯಾಗ ನೋಡು. ಪದ್ಧತರ ಪದ್ಧತ ಯಾವದವ ಏನು? ಅಯ್ಯಯ್ಯೋ, ನೋಡಿದ ಮಂದಿಯರು ಏನು ಅನ್ನಾಕಿಲ್ಲ. ಅದರ ಕಬರು ಬ್ಯಾಡನೇ ಉಕ್ಕ. ನಮ್ಮ ಮನ್ಯಾಗ ಈಕಿ paaru ಒಬ್ಬೇಕಿ ಏನು ಮಾಡಿದ್ರು ಎಸ್ ಯವ್ವ. ಹ್ಞೂ, ಆಕಿ ಚಲೋ ಅದಾಳಂತ ನಾನು ಇದನ್ನ ಹೇಳಿದ್ದಕ್ಕೆ ಯವ್ವ ಮನ್ಯಾಗ ದೊಡ್ಡ ದೊಡ್ಡ ಜಗಳಾಗ್ಯಾವು, ಉಳ್ ಹೋಗಲ್ರಕ್ಕವ ಯವ್ವ, ಇನ್ನು ಯಾವ್ದು ತಲೆ ಕೆಡ್ಸ್ಕೊಳಂಗಿಲ್ಲ ನಡಿ.